ಅರ್ಜಿ ಸಲ್ಲಿಸೋದಕ್ಕೆ ಮೊದಲಿಗೆ ನಾವು ಏನೆಲ್ಲ ಅರ್ಹತೆಗಳು ಈ ಶಾಲೆಗಳಿಗೆ ಬೇಕಾಗುತ್ತೆ ಅಂದರೆ, ವಿದ್ಯಾರ್ಥಿ ಯಾವುದೇ ಒಂದು ಶಾಲೆಯಲ್ಲಿ 5ನೇ ತರಗತಿ ಓದ್ತಾ ಇರಬೇಕು ಅಥವಾ 5ನೇ ತರಗತಿ ಉತ್ತೀರ್ಣ ಆಗಿರಬೇಕು, ಪಾಸ್ ಆಗಿರಬೇಕು. ಮುಖ್ಯವಾಗಿ ಪಾಸ್ ಆಗಿಲ್ಲ ಅಂತಂದರೂ ಈ ಪ್ರಸಕ್ತ ಶೈಕ್ಷಣಿಕ ಸಾಲಿನಲ್ಲಿ ಅವನು 5ನೇ ತರಗತಿ ಓದ್ತಾ ಇರಬೇಕು. ಫಲಿತಾಂಶ ಎಲ್ಲ ಮುಗಿದ ಮೇಲೆ ಅವನು 6ನೇ ತರಗತಿಗೆ ಆಯ್ಕೆ ಆದ ಸಂದರ್ಭದಲ್ಲಿ ಅವನು ನಿಯಮಾನುಸಾರ ಅಂಕಪಟ್ಟಿಯನ್ನು ಕೊಡಬೇಕಾಗುತ್ತೆ. ಅದ್ರ ಜೊತೆಗೆ ಆ ವಿದ್ಯಾರ್ಥಿ ಸ್ಯಾಟ್ಸ್ ಸಂಖ್ಯೆಯನ್ನು, ಅಂದರೆ ಪ್ರತಿ ವಿದ್ಯಾರ್ಥಿಗೆ ಶಿಕ್ಷಣ ಇಲಾಖೆಯಿಂದ ಒಂದು ಸ್ಯಾಟ್ಸ್ ಐಡಿಯನ್ನು ಕೊಟ್ಟಿರ್ತಾರೆ. ಅದನ್ನು, ಆ ನಂಬರನ್ನು ಬರೆದಿಟ್ಕೊಂಡಿರ್ಬೇಕಾಗತ್ತೆ. ಅದ್ರ ಜೊತೆ ವಿದ್ಯಾರ್ಥಿಯ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರಗಳು ಕಡ್ಡಾಯವಾಗಿ, ಅದರಲ್ಲಿ RD ಸಂಖ್ಯೆ ಇದ್ದರೆ ಸಾಕು ನಮಗೆ, ಅದು ಬೇಕಾಗುತ್ತೆ. ಆಮೇಲೆ ವಿಶೇಷ ವರ್ಗಗಳಿಗೆ ಏನಾದರೂ ವಿದ್ಯಾರ್ಥಿ ಸೇರಿದರೆ, ನಮ್ಮಲ್ಲಿ ಸರ್ಕಾರದಿಂದ ವಿಶೇಷ ವರ್ಗಗಳು ಕೂಡ ನಾವು ಈ ಬಾರಿ ಮೀಸಲಾತಿಯನ್ನು ಕೊಟ್ಟಿದ್ದೀವಿ. ಅದರಲ್ಲಿ ದುರ್ಬಲ ವರ್ಗದವರಿರ್ಬೋದು ಅಥವಾ ವಿಶೇಷ ವರ್ಗಗಳಲ್ಲಿ ಸಫಾಯಿ ಕರ್ಮಚಾರಿ ಮಕ್ಕಳು, ಅಲೆಮಾರಿ, ಅರೆ ಅಲೆಮಾರಿ, ಮತ್ತು ಮಾಜಿ ಸೈನಿಕರ ಮಕ್ಕಳು, ಈ ಥರಂಥ ಸುಮಾರು ಒಂದು ಏಳು ಎಂಟು ವಿಶೇಷ ವರ್ಗಗಳನ್ನು ನಾವು ಗುರುತಿಸಿಕೊಂಡು ಅವಕ್ಕೂ ಕೂಡ ನಾವು ಸರ್ಕಾರದ ನಿಯಮಾನುಸಾರ ನಾವು ಅವಕ್ಕೆ ಮೀಸಲಾತಿಯನ್ನು ಕೊಡ್ತಾ ಇದ್ದೀವಿ. ಸೊ ಈ ಒಂದು ಇಷ್ಟೆಲ್ಲ ಎಲಿಜಿಬಿಲಿಟಿ ಇರೋಂಥ ಮಗು ಒಂದು ಯಾವುದೇ ಒಂದು ಸೈಬರ್ ಸೆಂಟರಲ್ಲಾಗಲಿ ಅಥವಾ ನಮ್ಮಲ್ಲೇ ಇಲಾಖೆಯಲ್ಲೇ ನಾವು ಉಚಿತವಾಗೂ ಕೂಡ ನಾವು ಅವಕಾಶ ಮಾಡಿಕೊಟ್ಟಿದ್ದೀವಿ. ಎಲ್ಲರೂ ಇದನ್ನು ಕೂಡ ಸದುಪಯೋಗ ಪಡಿಸ್ಕೊಂಡ್ರೆ ತುಂಬ ಒಳ್ಳೆಯದು. ನಮ್ಮ ಎಲ್ಲ ಅಲ್ಪಸಂಖ್ಯಾತರ ಮಾಹಿತಿ ಕೇಂದ್ರಗಳು, ನಮ್ಮ ಅಲ್ಪಸಂಖ್ಯಾತರ ವಸತಿ ಶಾಲೆಗಳು ಮತ್ತು ಅಲ್ಪಸಂಖ್ಯಾತರ ಎಲ್ಲ ಜಿಲ್ಲಾ ಕಚೇರಿಗಳಲ್ಲೂ ಕೂಡ ನಾವು ಒಂದು ಹೆಲ್ಪ್ ಡೆಸ್ಕನ್ನು ಮಾಡಿದ್ದೀವಿ. ಎಕ್ಸ್ಕ್ಲೂಸಿವ್ ಆಗಿ 6ನೇ ತರಗತಿಗೆ ಸಂಬಂಧಪಟ್ಟ ಯಾವುದೇ ಪೋಷಕರು ಅಥವಾ ವಿದ್ಯಾರ್ಥಿ ಈ ಒಂದು ಅಗತ್ಯ ಮಾಹಿತಿಯನ್ನು, ಅಗತ್ಯ ದಾಖಲೆಗಳನ್ನು ತಗೊಂಡು ಹೋದರೆ ಕ್ಷಣ ಮಾತ್ರದಲ್ಲಿ ನಿಮ್ಮ ಅರ್ಜಿಯನ್ನು ನಾವು ತುಂಬಿಸಿ ನಿಮಗೆ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸ್ತೀವಿ.